ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ಪ್ರಹ್ಲಾದನಿಗೆ ದರ್ಶನ ಕೊಟ್ಟ ನರಸಿಂಹ ಅವತಾರದ ಬಗ್ಗೆ ಎಲ್ರಿಗೂ ಗೊತ್ತು. ಈ ಕತೆ ಸಿನಿಮಾ ಆಗಿ ಬಂದ್ರೆ ಹೇಗಿರುತ್ತೆ? ಇಂತಹ ಒಂದು ಸಾಹಸಕ್ಕೆ ಹೊಂಬಾಳೆ ಫಿಲಮ್ಸ್ ಕೈ ಹಾಕಿದೆ. ಮಹಾವತಾರ ನರಸಿಂಹ ಎಂಬ ಶೀರ್ಷಿಕೆಯ ಸಿನಿಮಾದ ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿದೆ. ಈ ಅನಿಮೇಟೆಡ್ ಚಿತ್ರದ ಮೂಲಕ ಭಿನ್ನ ಕಥೆಯನ್ನ ತೋರಿಸುವ ವಿಶಿಷ್ಟ ಸಾಹಸಕ್ಕೆ ಮುಂದಾಗಿದೆ. ಕ್ಲೀಮ್ ಪ್ರೊಡಕ್ಷನ್ ಸಹಯೋಗದೊಂದಿಗೆ ಹೊಂಬಾಳೆ ಫಿಲಮ್ಸ್ ಪ್ರಸ್ತುತಪಡಿಸುವ ಮಹಾವತಾರ ನರಸಿಂಹ ಚಿತ್ರವನ್ನ ಶಿಲ್ಪಾ ಧವನ್, ಕುಶಾಲ್ ದೇಸಾಯಿ ಮತ್ತು ಚೈತನ್ಯ ದೇಸಾಯಿ ನಿರ್ಮಿಸಿದ್ದಾರೆ. ಅಶ್ವಿನ್ ಕುಮಾರ್ ನಿರ್ದೇಶಿಸಿದ ಮತ್ತು ಬರೆದಿರುವ ಈ ಚಿತ್ರವು ಸಂಯೋಜಕ ಸ್ಯಾಮ್ ಸಿಎಸ್ ರಚಿಸಿದ್ದಾರೆ. ಇದು ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಮಹಾಯುದ್ಧ ಅಂತ ತೋರಿಸಲಾಗ್ತಾ ಇದೆ. ನಂಬಿಕೆಗೆ ಸವಾಲು ಬಂದಾಗ ಅವನು ಕಾಣಿಸ್ಕೊಳ್ತಾನೆ. ಅಂಧಕಾರ ಮತ್ತು ಅವ್ಯವಸ್ಥೆಯಿಂದ ಛಿದ್ರವಾಗಿರುವ ಜಗತ್ತಿನಲ್ಲಿ ಅಂತ ಈ ಪೋಸ್ಟರ್ನಲ್ಲಿ ಹೇಳಲಾಗಿದೆ. ಹೊಂಬಾಳೆಯು ಮಹಾವತಾರ ಎಂಬ ಸರಣಿಯನ್ನ ಆರಂಭಿಸ್ತಾ ಇದ್ದು, ಅದರ ಮೊದಲ ಕಥೆಯೇ ಮಹಾವತಾರ ನರಸಿಂಹ. ಚಿತ್ರದ ಫಸ್ಟ್ ಲುಕ್ ಟೀಸರ್ ಪ್ರೇಕ್ಷಕರಿಗೆ ಭಗವಾನ್ ವಿಷ್ಣುವಿನ ಪೌರಾಣಿಕ ಪುರುಷ ಸಿಂಹ ಅವತಾರ ಭಗವಾನ್ ನರಸಿಂಹನ ಒಂದು ನೋಟವನ್ನ ನೀಡುತ್ತೆ. ಹಿಂದೂ ಪುರಾಣಗಳಲ್ಲಿ ವಿವರಿಸಿದಂತೆ ಜಗತ್ತನ್ನ ಗೊಂದಲದಲ್ಲಿ ಮುಳುಗಿಸಿದ ರಾಕ್ಷಸ ರಾಜ ಹಿರಣ್ಯಕಶಿಪುವನ್ನ ಸೋಲಿಸಲು ವಿಷ್ಣುವು ಅರ್ಧ ಮನುಷ್ಯ ಅರ್ಧ ಸಿಂಹದ ರೂಪದಲ್ಲಿ ಅವತಾರ ತಾಳ್ತಾನೆ. ಟೀಸರ್ನಲ್ಲಿ ನರಸಿಂಹ ಪಾತ್ರದ ಅಗಾಧತೆ, ದೈವಿಕತೆ ಹಾಗೂ ಉಗ್ರತೆಯ ಸ್ವರೂಪವನ್ನ ಎತ್ತಿ ತೋರಿಸ್ತಾ ಇದೆ. ಹೊಂಬಾಳೆ ಫಿಲಮ್ಸ್ನ ವಿಜಯ್ ಕಿರಗಂದೂರು ಅವರು ಈ ಪ್ರಾಜೆಕ್ಟ್ ಕುರಿತು ಸಂತಸ ವ್ಯಕ್ತಪಡಿಸುತ್ತಿದ್ದು, ಮಹಾವತಾರ ನರಸಿಂಹನ ಭಾಗವಾಗಲು ನಮಗೆ ನಿಜವಾಗಿಯೂ ಗೌರವ ಎನಿಸುತ್ತೆ. ಈ ಅನಿಮೇಟೆಡ್ ಚಲನಚಿತ್ರವನ್ನ ದೊಡ್ಡ ಹೃದಯ, ನಂಬಿಕೆ ಮತ್ತು ನಾವು ಪ್ರೀತಿಸುವ ಮೌಲ್ಯಗಳಿಗೆ ಆಳವಾದ ಗೌರವದಿಂದ ರಚಿಸಲಾಗಿದೆ. ಇದು ಜನತೆಗೆ ಹೇಳಲು ಅರ್ಹವಾದ ಪ್ರಮುಖ ಪಾತ್ರ ಅಂತ ನಾವು ನಂಬ್ತೇವೆ. ಹಿಂದೂ ಧರ್ಮ ಗ್ರಂಥಗಳು ಆಕರ್ಷಕ ಮತ್ತು ಶಕ್ತಿಯುತ ನಿರೂಪಣೆಗಳಿಂದ ತುಂಬಿವೆ ಮತ್ತು ಭಗವಾನ್ ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹನ ಕಥೆಯನ್ನ ಇಂದಿನ ಪ್ರೇಕ್ಷಕರಿಗೆ ಅನುರಣಿಸುವಂತಹ ರೀತಿಯಲ್ಲಿ ದೊಡ್ಡ ಪರದೆಯ ಮೇಲೆ ತರಲು ನಾವು ಹೆಮ್ಮೆ ಪಡ್ತೇವೆ. ಈ ಕಥೆಗಳು ಭಾರತೀಯ ಸಂಸ್ಕೃತಿಯ ಅಡಿಪಾಯವಾಗಿದ್ದು ಪ್ರತಿಯೊಬ್ಬರು ಅವುಗಳನ್ನ ಹೊಸ ಬೆಳಕಿನಲ್ಲಿ ಅನುಭವಿಸಬೇಕೆಂದು ನಾವು ಬಯಸ್ತೇವೆ ಅಂತ ಹೇಳಿದ್ದಾರೆ. ಮಹಾವತಾರ ನರಸಿಂಹ 3Dಯಲ್ಲಿ ಬಿಡುಗಡೆಯಾಗಲಿದೆ. ಚಿತ್ರವು ಹಿಂದಿ, ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಸೇರಿದಂತೆ ಬಹುಭಾಷೆಗಳಲ್ಲಿ ತೆರೆಗೆ ಬರಲಿದೆ. ಈ ಮಹಾಕಾವ್ಯ ಪೌರಾಣಿಕ ಕಥೆಯನ್ನ ಭಾರತ ಮತ್ತು ಅದರಾಚೆಗಿನ ವೀಕ್ಷಕರು ಆನಂದಿಸಬಹುದು ಅಂತಾರೆ.